ಆಹಾರ ಉತ್ಪನ್ನಗಳ ಮೇಲಿನ ಜಿಎಸ್ಟಿಯನ್ನ ಶೇಕಡ ಹನ್ನೆರಡರಿಂದ ಶೇಕಡ ಐದಕ್ಕೆ ಇಳಿಕೆ ಮಾಡಿರೋದ್ರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಲಸ್ಸಿ, ಮಜ್ಜಿಗೆ ಹೀಗೆ ನಂದಿನಿಯ ವಿವಿಧ ಉತ್ಪನ್ನಗಳ ದರವು ಕೂಡ ಕಡಿಮೆಯಾಗಲಿದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಕರ್ನಾಟಕ ಹಾಲು ಉತ್ಪಾದಕರ ಮಹಾಮಂಡಳಿ ಜಿಎಸ್ಟಿ ಕಡಿಮೆ ಮಾಡಲು ಮುಂದಾಗಿದ್ದು, ಮೊಸರಿನ ದರ ಲೀಟರ್ಗೆ ನಾಲ್ಕು ರೂಪಾಯಿವರೆಗೆ ಕಡಿಮೆ ಆಗುವ ನಿರೀಕ್ಷೆ ಇದೆ. ದರ ಇಳಿಕೆ ಸಂಬಂಧ ಕೆಎಂಎಫ್ನ ಹಿರಿಯ ಅಧಿಕಾರಿಗಳ ಸಭೆ ಇಂದು ನಡೆಯಲಿದೆ. ಸಭೆ ಬಳಿಕ ಸೋಮವಾರದಿಂದಲೇ ಪರಿಷ್ಕೃತ ದರ ಜಾರಿಗೊಳ್ಳುವಂತೆ ಮಾರಾಟಗಾರರಿಗೆ ಸೂಚಿಸಲಾಗುತ್ತದೆ. ಜಿಎಸ್ಟಿ ಸಂಬಂಧ ಅಂತಿಮ ನಿರ್ ಅಂತಿಮ ತೀರ್ಮಾನ ಕೈಗೊಂಡು ಆದೇಶ ಜಾರಿ ಮಾಡಲಾಗುವುದು ಎಂದು ಮಹಾಮಂಡಳಿ ತಿಳಿಸಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಹಾಲಿನ ಉತ್ಪನ್ನಗಳ ಮೇಲೆ ಜಿಎಸ್ಟಿ ಜಾರಿಗೊಳಿಸಲಾಗಿತ್ತು. ಇದಾದ ಬಳಿಕ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಜಿಎಸ್ಟಿಯನ್ನು ಶೇಕಡ ಹನ್ನೆರಡಕ್ಕೆ ಹೆಚ್ಚಿಸಲಾಗಿತ್ತು. ಈಗ ತೆರಿಗೆ ಕಡಿಮೆ ಮಾಡೋದ್ರಿಂದ ಗ್ರಾಹಕರ ಹೊರೆ ಕಡಿಮೆಯಾಗುವ ನಿರೀಕ್ಷೆ ಇದೆ.
ಫುಲ್ ಡೌನ್ ತೆಗಿಬೇಕು. ಹಾಂ, ಈಗ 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 ಹಾಂ, ನನಗೆ ಫಾರ್ವರ್ಡ್ ಮಾಡ್ತೀರಾ ವಾಟ್ಸಪ್ಗೆ?
ಅಲ್ಲ ಕಣೋ.
ಎಲ್ಲಿಟ್ಟಿದ್ಯಾ ಕ್ಯಾಮ್ರಾ? ಅಲ್ಲೋಗಿದೆಯಲ್ಲ, ಬರ ಈ ಕಡೆ ಬರ.